ನನ್ನ ಹೆಸರು ಆಯಿಷಾ ತಾಂಬೋಳಿ ಅಂತ. ನಾನು ಮುಧೋಳ ತಾಲೂಕಿನ ಬರ್ಗಿ ಅನ್ನುವಂಥ ಒಂದು ಪುಟ್ಟ ಗ್ರಾಮದಿಂದ ಬಂದೀನಿ ರೀ. ಸೆಕೆಂಡ್ ಪಿ ಯುನ ನಾನು ರೀಸೆಂಟಾಗಿ ಸಾಯಿನಿಕೇತನ್ ಪಿ ಯು ಕಾಲೇಜ್ ಮುಧೋಳ್ನಲ್ಲಿ ಮುಗಿಸ್ತೀನಿ. ಅದೇ ರೀತಿ ಟೆಂತನ್ನು ನನ್ನ ಶಾಲೆಯ ನನ್ನ ಬರ್ಗಿ ಊರಲ್ಲಿರ್ತಕ್ಕಂಥ ಒಂದು ಶ್ರೀ ಬಸವೇಶ್ವರ ಪ್ರೌಢಶಾಲೆಯಲ್ಲಿ ನಂದು ಟೆಂತನ್ನು ಕಂಪ್ಲೀಟ್ ಮಾಡ್ಕೊಂಡೀನಿ. ಈಗ ಬಿ ಎಸ್ ಸಿ ಕಲೀಲಿಕ್ಕೆ ಬಿ ಎಲ್ ಡಿ ಕಾಲೇಜಿಗೆ ಬಂದೀನಿ ರೀ. ಇವತ್ತು ನಾನು ಘಟಕ ಮೂರು ಯಾವುದು ಅಂದರೆ ಹಸಿವು ಏನ್ರಿ. ಈಗ ಈಗ ಸದ್ಯಕ್ಕೆ ಬಿ ಎಲ್ ಡಿ ಕಾಲೇಜ್ನಲ್ಲಿ ಬಿ ಎಸ್ ಸಿ ಫಸ್ಟ್ ಇಯರನ್ನು ಮಾಡ್ತಾ ಇದ್ದೀನಿ. ಇನ್ನು ನನ್ನ ಬಗ್ಗೆ ಒಂದಿಷ್ಟು ಸವಿಸ್ತಾರವಾಗಿ ನಾನು ನನ್ನ ಪರಿಚಯನ ಹೇಳ್ಕೊಳ್ಳೋದಾದ್ರೆ, ನನಗೆ ಹಾಬೀಸ್ ಅಂತ ಹೇಳಿ ಬಂದ್ರೆ ರೈಡಿಂಗ್ ಬೈಕ್, ಡೂಯಿಂಗ್ ಸ್ಪೀಚ್ ಮತ್ತು ಪ್ಲೇಯಿಂಗ್ ಕಬಡ್ಡಿ, ಇದು ನನ್ನ ಹಾಬೀಸ್ ರೀ. ಅದೇ ರೀತಿ ಘಟಕಗಳದ ಮೂರು ಲೇಖನಗಳು ಬರ್ತಾವೆ ರೀ. ಒಂದು ರೊಟ್ಟಿ, ಮತ್ತು ಇನ್ನೊಂದು ಅನ್ನ ಯಜ್ಞ ಮತ್ತು ತುತ್ತು ಚಿ ತುತ್ತಿನ ಚೀಲದ ತಾಪತ್ರಯಗಳು ಅಂತ. ಈ ಮೂರು ಪಾಠಗಳು ಹೇಳೋದು ಒಂದರಿ, ನಮಗೆ ಹಸಿವು ಅನ್ನೋದು ಒಂದು ಮನುಷ್ಯನ ಜೀವನದಲ್ಲಿ ಯಾವ ರೀತಿಯಾದಂತಹ ಒಂದು ಕೆಟ್ಟ ಸಮಯವನ್ನು ತಂದು ಕೊಡ್ತೈತಿ. ಹಸಿವು ಅನ್ನೋದರ ಹಸಿವು ಅಂತ ಅಂದರೆ ಯಾವ ರೀತಿ ನಮಗೆ ಒಂದು ಜೀವನದಲ್ಲಿ ಒಂದು ಒಳ್ಳೆ ಪಾಠವನ್ನು ಕಲಿಸ್ತೈತಿ ಅನ್ನೋದು ಈ ಒಂದು ಹಸಿವು ಅನ್ನುವಂಥ ಘಟಕ ನಮಗೆ ಹೇಳ್ತೈತ್ರಿ. ಸೊ ಹಾಗಾಗಿ ಸರ್ ಹೇಳ್ದಂಗೆ ನಾನು ಒಂದಿಷ್ಟು ಕ್ವಶನನ್ನು ಕೇಳ್ಬೇಕಂತಲೇ ಬಂದೀನಿ. ಉತ್ತರ ಗೊತ್ತಿತ್ತಂದ್ರೆ ಹೇಳಕ್ಕೆ ಟ್ರೈ ಮಾಡಿರಿ. ಮೊದಲಿಗೆ ಹಸಿವು ಅಂತ ಅಂದ್ರೆ ಯಾ ಏನು? ಯಾರಾದರೂ ಹಸಿವು ಅಂತಂದ್ರೆ ಏನು? ನಾವು ಹೇಳ್ತೀವಿ ಅವ್ವ ಹಸು ಆಗೈತೆ ನನಗೆ, ಹಸು ಭಾಳ ಆಗೈತಿ, ಹೋಗ್ಬೇಕು ಊಟ ಮಾಡ್ಬೇಕಂತ ಎಲ್ಲ ಹೇಳ್ತೀವಿ. ಅಂದ್ರೆ ಹಂಗಾರೆ ಹಸಿವು ಅಂತ ಅಂದ್ರೆ ಏನು? What is the real meaning of the ಹಸಿವು? That ಹಸಿವು ಅನ್ನುವಂಥ ಒಂದು ಡೆಫಿನಿಷನ್ ಯಾರಾದರೂ ಹೇಳ್ಬೋದ್ರಿ? ಇಲ್ಲ. ನೋಡ್ರಿ, ಹಸಿವು ಅನ್ನೋದು ಎಲ್ಲಿ ಇರ್ತೈತಿ ಅಂದ್ರೆ ಬಡತನ ಅನ್ನೋದು ಎಲ್ಲಿ ಕಂಡು ಬರ್ತೈತಲ್ಲ ಅಲ್ಲಿ ಹಸಿವು ಅನ್ನೋದು ಹೆಚ್ಚಾಗಿ ಕಂಡು ಬರ್ತೈತೆ ಅನ್ನೋದನ್ನ ಫಸ್ಟ್ ನಾವು ತಲೆಯಾಗ ಇಟ್ಕೋಬೇಕ್ರಿ. ಸೊ ಹಾಗಾಗಿ ಇಲ್ಲಿ ಲೇಖಕರು ಕೂಡ ಒಂದು ಹೇಳ್ತಾರ, ಹಸಿವು ಎಂದರೆ ಆಹಾರ ಸೇವನೆಗಾಗಿ ಅಥವಾ ಪೋಷಣೆಗೆ ಬೇಕಾದ ಆಹಾರದ ಕೊರತೆ ಅನುಭವಿಸುವ ಶಾರೀರಿಕ ಸ್ಥಿತಿ ರೀ ಇದು. ಅಂದ್ರೆ ಹಸಿವು ಅನ್ನೋದು ಏನು? ಎಲ್ಲಿ ಆಹಾರದ ಕೊರತೆ ಕಂಡು ಬರ್ತೈತಲ್ಲ ಅಲ್ಲಿ ಖಂಡಿತವಾಗಿಯೂ ಅದಕ್ಕೆ ನಾವೇನಂತ ಕರಿತೀವಿ? ಹಸಿವು ಅಂತ ಹೇಳಿ ಕರಿತೀವಿ ಅಂತ ಅರ್ಥ. ಸೊ ಹಾಗಾಗಿ ಒಂದ್ ಕಡೆ ಇಲ್ಲಿ ನೋಡೋದಾದ್ರೆ ಸ್ವಾತಂತ್ರ್ಯದ ನಂತರ ಭಾರತದಂತಹ ದೇಶದಲ್ಲಿ ಹಸಿವು ಇನ್ನೂ ತಾಂಡವವಾಡುತ್ತಿರುವುದು ವಿಪರ್ಯಾಸವೇ ಸರಿ. ನಮ್ಮನ್ನಾಳುವ ನಾಯಕರು ಹಸಿವು ಮುಕ್ತ ಭಾರತವನ್ನ ನಿರ್ಮಾಣ ಮಾಡಬೇಕಾದ ಸಂಕಲ್ಪವನ್ನು ತೊಡಬೇಕು. ಇದು ಇಂದು ನಿನ್ನೆಯ ಸಮಸ್ಯೆ ಅಲ್ಲ ಎಂಬುದನ್ನ ಅವರು ಮನಗಾಣಿಸುವ ನಮ್ಮಲ್ಲಿಯ ಅನೇಕ ವಿದ್ವಾಂಸರು ಆಗಾಗ ಅದನ್ನ ನೆನಪಿಸುತ್ತಲೇ ಬರುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಪಠ್ಯದ ಮೂರನೇ ಘಟಕದಲ್ಲಿ ಹಸಿವು ಕುರಿತಾದ ಕತೆ ಕವಿತೆಯನ್ನ ನಮಗ ಇಲ್ಲಿ ಹೇಳಕ್ಕಾಗ್ತೈತ್ರಿ. ನೋಡ್ರಿ, ಭಾರತ ದೇಶ ಯಾವ ಎಂಥ ರಾಷ್ಟ್ರ? ಭಾರತ ಅಂತ ಅಂದ್ರೆ ಅದು ಒಂದು ಕೃಷಿ ಪ್ರಧಾನವಾದಂತಹ ರಾಷ್ಟ್ರ ಅಂತ ಹೇಳಿ ನಾವೆಲ್ಲರೂ ಕೂಡ ನಮ್ಗೆಲ್ಲರಿಗೂ ಕೂಡ ಗೊತ್ತೈತಿ. ಭಾರತ ದೇಶದಲ್ಲಿ ಅತ್ಯಂತ ಹೆಚ್ಚು ಧಾನ್ಯಗಳನ್ನು ಉತ್ಪಾದಿಸುವ ಮತ್ತು ಅತ್ಯಂತ ಹೆಚ್ಚು ಹಾಲನ್ನ ಜಗತ್ತಿಗೆ ನೀಡುವಂತಹ ನಂಬರ್ ಒನ್ ರಾಷ್ಟ್ರ ಅಂತ ಯಾವ್ದಾದ್ರು ಇದ್ರೆ ಅದು ನನ್ನ ಭಾರತ ದೇಶ ಅಂತ ಎಲ್ಲರಿಗೂ ಕೂಡ ಗೊತ್ತೈತ್ರಿ. ಆದ್ರೂ ಕೂಡ ಭಾರತ ಕೃಷಿ ಪ್ರಧಾನವಾದ ರಾಷ್ಟ್ರ ಆದ್ರೂ ಕೂಡ ಇವತ್ತು ದೇಶದಲ್ಲಿ ಹಸಿವು ಅನ್ನೋದು ತಾಂಡವವಾಡ್ತಾ ಇದೆ ಅನ್ನೋದು, ಬಡತನ ಅನ್ನೋದಿದೆ, ಹಸಿವು ಅನ್ನೋದಿದೆ. ಯಾಕೆ ಈಗ ಈ ರೀತಿ ಆಗ್ತಾ ಇದೆ? ಮತ್ತೆ ಇನ್ನೊಂದು ವಿಷಯ ನೆನಪಿಟ್ಟುಕೊಳ್ಳಿ, ಶೇಕಡ ನಲವತ್ತರಷ್ಟು ಭಾರತೀಯರು, ಸಾರಿ ಮೂವತ್ತು ಕೋಟಿ ಜನರು ಭಾರತೀಯರು ಇನ್ನೂ ಕೂಡ ಭಾರತ ದೇಶದಲ್ಲಿ ಹಸಿವಿನಿಂದ ಕಂಗಾಲಾಗಿದ್ದಾರೆ. ಯಾಕೆ ಹೀಗಾಗ್ತಾ ಇದೆ ಅಂತ, ದೇಶದಲ್ಲಿ ನಾವೇ ಬೆಳಿತಿದ್ದೀವಿ, ನಾವೇ ಜಗತ್ತಿಗೆ, ಇಡೀ ಜಗತ್ತಿಗೆ ನಾವೇ ನೀಡ್ತಾ ಇದ್ದೀವಿ ಅಂದಮೇಲೂ ಕೂಡ ಯಾಕೆ ಭಾರತ ದೇಶದ ಹಸ ಜನರು ಹಸಿವಿನಿಂದ ಕಂಗಾಲಾಗಿದ್ದಾರೆ ಅನ್ನುವಂತಹ ವಿಚಾರ.
ಸ್ವಾತಂತ್ರ್ಯದ ನಂತರದ ಬಗ್ಗೆ ಇಲ್ಲಿ ಹೇಳಕತ್ತಾರೆ. ನಾನು ಸ್ವಾತಂತ್ರ್ಯದ ಮೊದಲು ಹೇಳ್ತೀನಿ. ಹೌದು, ಭಾರತ ದೇಶ ಎಪ್ಪತ್ತೊಂಬತ್ತು ವರ್ಷದ ಹಿಂದೆ ಬ್ರಿಟಿಷರು ಭಾರತ ದೇಶಕ್ಕೆ ಬಂದ್ರು. ಇನ್ನೂರು ವರ್ಷಗಳ ಕಾಲ ಭಾರತೀಯರನ್ನ ಗುಲಾಮರನ್ನಾಗಿ ಆಳಿದ್ರು. ದೇಶಕ್ಕೆ ಅನೇಕ ನೀತಿ ಸಿದ್ಧ ಕಾನೂನುಗಳನ್ನ ಅವ್ರದೇ ರೀತಿಯಾದ ಅವ್ರದೇ ರೀತಿಯಾಗಿ ಅವರಿಗೆ ಅನುಕೂಲ ಆಗುವ ರೀತಿಯಾಗಿ ಭಾರತ ದೇಶದಲ್ಲಿ ಅನೇಕ ತತ್ವಗಳನ್ನ ಅವರು ಬ್ರಿಟಿಷರು ತಂದು ಹೋಗಿದ್ರು. ದೇಶದ ಎಲ್ಲಾ ಸಂಪತ್ತನ್ನ ಲೂಟಿ ಮಾಡ್ಕೊಂಡು ಹೋದ್ರು. ಹೋಗಿ ಕೊನೆಗೆ ಭಾರತಕ್ಕೆ ಒಂದು ನಾಮಕರಣ ಮಾಡಿ ಇಟ್ಟು ಹೋಗ್ತಾರ, ಬಡ ರಾಷ್ಟ್ರ, ಬಡ ಭಾರತ ಅಂತ ಹೇಳಿ ಒಂದು ಹೆಸರನ್ನ ಇಟ್ಟು ಹೆಸರನ್ನ ಕೊಟ್ಟು ಬ್ರಿಟಿಷರು ಏನ್ ಮಾಡ್ತಾರ, ಅವ್ರ ದೇಶಕ್ಕೆ ಹೋಗ್ಬಿಡ್ತಾರ. ಆ ಹೋದಂತಹ ಸಂದರ್ಭದಲ್ಲಿ ನನ್ನ ಭಾರತೀಯ ಜನರು ಯಾವ ರೀತಿಯಾಗಿ ಹಸಿವಿಗೆ ಹಸಿವಿನಿಂದ ಬಳಲ್ತಾ ಇದ್ರು ಅಂತ ಅಂದ್ರೆ ಒಂದು ಹೊತ್ತಿನ ಊಟಕ್ಕೂ ಕೂಡ ಗತಿ ಇಲ್ದಿತ್ತಿಲ್ರಿ ಅವಾಗ. ಆಗಾಗ ಈಗ ಬಡತನಕ್ಕೆ ಈ ರಾಷ್ಟ್ರ, ನನ್ನ ಭಾರತ ದೇಶ ಬಡ ರಾಷ್ಟ್ರ ಆಗ್ಬೇಕಾಗಿತ್ತು ಅಂತಂದ್ರೆ ಏನು ಮೂಲ ಕಾರಣ ಇರ್ಬೋದು ಅಂತ ಹೇಳಿ ದಾದಾಬಾಯಿ ನೌರೋಜಿ ಅವರು ಒಂದು ಸಿದ್ಧಾಂತವನ್ನ ಕ್ರಿಯೇಟ್ ಮಾಡ್ತಾರೆ. ಯಾವ ಸಿದ್ಧಾಂತ? ಸಂಪತ್ತಿನ ಸೋರಿಕೆ ಅಂತ. ನಾವೆಲ್ಲ ಕೇಳಿವ್ರಿ ಇದನ್ನ, ಸಂಪತ್ತಿನ ಸೋರಿಕೆ ಅಂತ. ಯಾಕೆ ಸಂಪತ್ತಿನ ಸೋರಿಕೆ ಅಂತ ಮಾಡಿದ್ರು ಅವರು? ಭಾರತ ದೇಶ ಅದೆಷ್ಟೋ ವಜ್ರ ವೈಡೂರ್ಯದಿಂದ ಶ್ರೀಮಂತಿಕೆಯಿಂದ ಬೆಳೆದಂತಹ ಭಾರತದ ದೇಶ ಇವತ್ತು ಬಡ ರಾಷ್ಟ್ರ ಆಗಿ ಪ್ರತಿಯೊಂದು ಮಗು ಕೂಡ ಹಸಿವಿನಿಂದ ಕಂಗಾಲಾಗಿದೆ ಅಂತ ಅಂದ್ರೆ ಇದಕ್ಕೆ ಮೂಲ ಕಾರಣ ಏನಿರ್ಬೋದು ಅಂತ ಹೇಳಿ ಆ ದಾದಾಬಾಯಿ ನೌರೋಜಿ ಅವರು ಯೋಚನೆ ಮಾಡಿದಾಗ ಅವ್ರಿಗೆ ಸಿಕ್ಕಂತಹ ಒಂದೇ ಒಂದು ವಿಚ ವಿಚಾರ ಅದು ಸಂಪತ್ತಿನ ಸೋರಿಕೆ ಅಂತ. ಅಂದ್ರೆ ದೇಶದಲ್ಲಿ ಪ್ರತಿಯೊಬ್ಬರು ಕೂಡ ಬ್ರಿಟಿಷರು ಬಂದು ದೇಶವನ್ನ ಎಲ್ಲ ಲೂಟಿ ಮಾಡ್ಕೊಂಡು ಹೋದ್ರು ಅಂತ. ಹೌದು, ಎಪ್ಪತ್ತೊಂಬತ್ತು ವರ್ಷದಿಂದ ಹೀಗೆ ಆಗ ಆಯ್ತು. ಆದ್ರೆ ಎಪ್ಪತ್ತೊಂಬತ್ತು ನನ್ ವರ್ಷದ ನಂತರ ಈಗಿನ ಪ್ರಸ್ತುತ ಭಾರತವನ್ನ ನಾವು ನೋಡ್ತಾ ಹೋದ್ರೆ ಶೇಕಡ ಮೂವತ್ತು ಕೋಟಿ ಜನ ಭಾರತೀಯರು ಇನ್ನ ಬಡತನದಿಂದ ಕಂಗಾಲಾಗಿದ್ದಾರೆ ಅಂತ ನಾನು ಹೇಳಿದ್ರಿ. ಮತ್ತೆ ಇವತ್ತು ಯಾರು ನಮ್ಮ ಭಾರತ ದೇಶದಲ್ಲಿ ಯಾರಾದ್ರೂ ಕೂಡ ಗುಲಾಮರಾಗಿ ನಮ್ಮನ್ನ ನಡೆಸ್ಕೊಳ್ತಾ ಇದ್ದಾರಾ? ನಮ್ಮ ದೇಶವನ್ನ ಯಾರಾದ್ರೂ ಕೂಡ ಬ್ರಿಟಿಷರ ತರ ನಡೆಸ್ಕೊಳ್ತಾ ಇದ್ದಾರಾ? ಆಡಳಿತವನ್ನ ಮಾಡ್ತಾ ಇದ್ದಾರಾ? ಮತ್ತೆ ಆದ್ರೂ ಕೂಡ ಯಾಕೆ ಭಾರತ ದೇಶದಲ್ಲಿ ಬಡತನ ಅನ್ನೋದು ನಿಂತಿಲ್ಲ? ಯಾರಾದ್ರೂ ಕೂಡ ಹೇಳ್ಬೋದಾ ಹಸಿವಿಗೆ ಮೂಲ ಕಾರಣಗಳೇನು ಅಂತ?
ಹೆಚ್ಚುತ್ತಿರುವ ಜನಸಂಖ್ಯೆ.
ಹೇಳ್ರಿ.
ಜನಸಂಖ್ಯೆ ಹೆಚ್ಚಾಗುತ್ತೆ.
ಮತ್ತೆ ಕರೆಕ್ಟ್ ರೀ, ಜನಸಂಖ್ಯೆ ಒಂದಾಯ್ತು. ಮತ್ತೆ ಯಾರು ಹೇಳ್ಬೋದು? ಹಾ ಹೇಳ್ರಿ.
ಸೌಲಭ್ಯ ಸೌಲಭ್ಯಗಳನ್ನು ದುರುಪಯೋಗ ಮಾಡ್ಕೊಳ್ಳೋದು.
ಹಾ,
ನಿರುದ್ಯೋಗದ ಸಮಸ್ಯೆ.
ನಿರುದ್ಯೋಗದ ಸಮಸ್ಯೆ, ಹೌದು. ಇಲ್ಲಿ ನೋಡ್ರಿ, ಬಡ ಹಸಿವಿಗೆ ಮೂಲ ಕಾರಣ ಏನು? ಜನಸಂಖ್ಯೆ ಹೆಚ್ಚಾಗಕತ್ತೈತ್ರಿ, ಮತ್ತೆ ನಿರುದ್ಯೋಗ ಕಾಡಕತ್ತೈತಿ ಭಾರತ ದೇಶದಲ್ಲಿ. ಮತ್ತೆ ನಾವೆಲ್ಲರೂ ಕೂಡ ಪ್ರತಿಯೊಬ್ಬ ಭಾರತೀಯರು ಹೆಂಗಾಗಿದೀವಿ ಅಂತಂದ್ರೆ ಈಗ made in China, made in America, made in Pakistan ಅಂತ ಹೇಳಿ ವಿದೇಶಿಯ ವಸ್ತುಗಳನ್ನೇ ಬಳಸ್ತಾ ಕುಂತ್ಕೊಂಡ್ಬಿಟ್ಟಿವ್ರಿ. ದೇಶೀಯ ವಸ್ತುಗಳು, ನಮ್ಮ ಭಾರತ ದೇಶದ ವಸ್ತುಗಳನ್ನ ನಾವು ಯಾರು ಬಳಸಲಿಲ್ಲ ಅಂತಂದ್ರೆ ಮತ್ತೆ ದೇಶಕ್ಕೆ ಆದಾಯ ಆದ್ರೂ ಯಾವ ರೀತಿ ಬರುತ್ತಾ? ಎದರಿಂದ ಆದಾಯ ಬರ್ಬೇಕಾಕೈತ್ರಿ? ಇಲ್ಲ ಇಲ್ಲ. ಹಾಗಾಗಿ ಅವರು ನನ್ನ ದೇಶದ ದೇಶಕ್ಕೆ ಆದಾಯ ಕಡಿಮೆ ಆಯಿತು ಅಂತಂದ್ರೆ ಅವ್ರು ಏನ್ ಮಾಡತ್ತಾರ, ಬೆಲೆಗಳ ಹೆಚ್ಚಳ ಹೆಚ್ಚಳ ಮಾಡಕತ್ತಾರ್ರಿ. ಬೆಲೆಗಳ ಬೆಲೆ ಏನಾಗಕತ್ತೈತಿ ಈಗ ಹೆಚ್ಚು ಮಾಡಕತ್ತಾರ. ಸೊ ಹಾಗಾಗಿ ಒಂದಿಷ್ಟು ಬಡವರಿಗೆ ಏನಾಕೈತಿ, ಅದನ್ನ ತಗೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ. ಸೊ ಹೀಗಾಗಿ ಹಸಿವು ಅನ್ನೋದು ದೇಶದಲ್ಲಿ ತುಂಬಾ ತಾಂಡವವಾಡ್ತಾ ಇದೆ ಅನ್ನುವಂತಹ ವಿಚಾರ.
ಸೊ ಹಾಗಾಗಿ ಈ ಹಸಿವು ಅನ್ನುವಂಥ ಘಟಕದಲ್ಲಿ ನಾವು ನೋಡೋದು ಒಂದ ಏನು, ಹಸಿವು ಅನ್ನೋದು ಇವತ್ತಿಗೂ ಕೂಡ ಭಾರತ ದೇಶದಲ್ಲಿ ಇದೆ ಅನ್ನುವಂಥದ್ದು. ಹಾಗಾಗಿ ಈಗ ಒಂದನೇ ಲೇಖನ ರೊಟ್ಟಿ ಅನ್ನುವಂಥದ್ದು ಪಿ ಲಂಕೇಶ್ ಅವರು ಹೇಳ್ತಾರೆ. ಈ ಪಿ ಲಂಕೇಶ್ ಅವರು ಬಹಳ ಸವಿಸ್ತಾರವಾಗಿ ಒಂದು ಹಸಿವು ಅನ್ನೋದು ಯಾವ ರೀತಿ ಇರುತ್ತೆ ಅನ್ನುವಂಥ ಒಂದು ವಿಚಾರವನ್ನ ಒಂದು ಇಮ್ಯಾಜಿನರಿ ವರ್ಲ್ಡ್ ಒಳಗೆ ನಾವು ನೋಡ್ಬೋದ್ರಿ. ಅದನ್ನ ಒಂದು ಸ್ಟೇಷನ್ ಒಳಗೆ ಒಬ್ಬ ಹೆಣ್ಮಗಳು ನಿಂತಾಳ, ಆಕೆ ಬಹಳ ಹಸಿವಿನಿಂದ ಕಂಗಾಲಾಗ್ಯಾಳ. ಆದ್ರೆ ಆಕೆ ಕಡೆ ರೊಟ್ಟಿ ಆದ, ಆಕೆ ಬಾಜುಕ್ ಇನ್ನೊಬ್ಬ ವ್ಯಕ್ತಿ ಅದಾನ. ಎಂಥ ವ್ಯಕ್ತಿ ಅದಾನ ಅಂದ್ರೆ ಹರಕ ಬಟ್ಟೆ ಆದ, ಎಷ್ಟೋ ದಿನದಿಂದ ಜ ಸ್ನಾನ ಮಾಡಿಲ್ಲ, ಹೊಟ್ಟೆಗೆ ಊಟ ಇಲ್ಲ, ಎಲ್ಲ ಗಡ್ಡ ಬಿಟ್ಟನ, ಕೂದಲೆಲ್ಲ ಹಿಂಗಾಗ್ಯಾವ. ಆದ್ರೂ ಕೂಡ ಆತನಿಗೂ ಕೂಡ ಒಂದೇ ಏನ್ ಕಾಡಕತೈತಿ, ಹಸಿವು ಅನ್ನೋದು ಕಾಡತೈತಿ. ಈಕಿಗೂ ಕೂಡ ರೊಟ್ಟಿ ಆದ, ಅದನ್ನ ತಿನ್ನಕ್ ಆಗವಲ್ದು. ಆಗ ರೊಟ್ಟಿ ಅನ್ನೋದನ್ನ ಅವ್ನು ಯಾವಾಗ ನೋಡ್ತಾನಲ್ರಿ, ಅವಾಗ ಬಂದು ಅವ್ನು ಕಸ್ಕೊಂಡ್ ಬಿಡ್ತಾನ. ಅದನ್ನ ಕಸ್ಕೊಳ್ಳಂತ್ಲೇನೆ ಏನಾಕೈತಿ, ಈಕಿ ಅವನು ನೋಡಿ ಗಾಬರಿಯಾಗಿ ಏನಿದು ಹಿಂಗ್ಯಾಕ್ ಆಗಾಕತ್ತೈತಿ ಸಮಾಜದಲ್ಲಿ ಅನ್ನುವಂಥದ್ರಲ್ಲಿ ಎಲ್ಲಾ ಜನರು ಕೂಡ್ತಾರ. ಅಲ್ಲಿ ಹೆಣ್ಣಿನ ಮೇಲೆ ದಬ್ಬಾಳಿಕೆ ಆಗ್ತೈತ್ರಿ. ಸೊ ಹಾಗಾಗಿ ಇವತ್ತಿನ ದಿನ ಈ ಈ ಒಂದು ಪಿ ಲಂಕೇಶ್ ಅವ್ರದ್ದು ಇರ್ತಕ್ಕಂಥ ರೊಟ್ಟಿ ಅನ್ನುವಂತಹ ಲೇಖನದಲ್ಲಿ ನಾವು ಪಡಿ ತಿಳಿತೀವಿ ಒಂದರಿ, ಹಸಿವು ಅನ್ನೋದು ಒಂದು ಕಡೆ ಇದ್ರೆ ದೇಶದಲ್ಲಿ ಹೆಣ್ಣಿನ ಮೇಲೆ ಆಗ್ತಕ್ಕಂಥ ಹಿಂಸಾಚಾರಗಳ ಬಗ್ಗೆ ಸವಿಸ್ತಾರವಾಗಿ ಪಿ ಲಂಕೇಶ್ ಅವರು ಹೇಳಿದ್ದಾರೆ. ಹೌದು, ಎಪ್ಪತ್ತೊಂಬತ್ತು ವರ್ಷದ ಹಿಂದೆ ಮಹಾತ್ಮ ಗಾಂಧೀಜಿಯ ಕನಸು ಕೂಡ ಇದಾಗಿತ್ತು. ಯಾವ ರೀತಿ ಇತ್ತು ಅಂತ ಅಂದ್ರೆ ಅವ್ರು ಹೇಳ್ತಾರ, ಒಂದು ಹೆಣ್ಣಿನ ಮೇಲೆ ಇವತ್ತಿಗೂ ಕೂಡ ಅತ್ಯಾಚಾರಗಳು, ದೌರ್ಜನ್ಯಗಳು, ಶೋಷಣೆಗಳು ನಡೀತಾನೆ ಇದ್ದಾವೆ, ಅದಕ್ಕೆ ಬೆಲೆನೇ ಇಲ್ವಾ ಹೆಣ್ಣಿನ ಮೇಲೆ? ಹಾಗಾದ್ರೆ ಭಾರತ ಸ್ವತಂತ್ರ ಭಾರತದ ನಿರ್ಮಾಣ ಮಾಡಬೇಕು ಅಂತ ಮಹಾತ್ಮ ಗಾಂಧೀಜಿ ಕಂಡಿದ್ದ ಕಂಡಿರ್ತಕ್ಕಂಥ ಕನಸು ಯಾವ ರೀತಿ ಇತ್ತು ಅಂತ ಅಂದ್ರೆ ಅವ್ರು ಹೇಳ್ತಾರ, ಒಬ್ಬ ಹೆಣ್ಣು ಮಗಳು ಮಧ್ಯರಾತ್ರಿಯಲ್ಲಿ ನಿರ್ಭಯವಾಗಿ ಓಡಾಡಬಲ್ಲಂತಹ ವಾತಾವರಣ ಸೃಷ್ಟಿ ಆಗ್ಬೇಕು, ಅವತ್ತು ನನ್ನ ಭಾರತ ನಿಜಕ್ಕೂ ಕೂಡ ಸ್ವತಂತ್ರ ಭಾರತ ಆಗುತ್ತೆ ಅಂತ ಹೇಳಿ. ಹಾಗಾದ್ರೆ ಯೋಚನೆ ಮಾಡಿ, ಇವತ್ತಿನ ದಿನ ಒಬ್ಬ ಹೆಣ್ಣು ಮಗಳು ಮಧ್ಯರಾತ್ರಿ ಹೋಗಲ್ರಿ, ಹಗಲಿನಲ್ಲಿ ಹೋಗ್ಬೇಕಾದ್ರೆ ಆಕೆ ಮೇಲೆ ಅನೇಕ ಅತ್ಯಾಚಾರಗಳು, ದೌರ್ಜನ್ಯಗಳು, ಶೋಷಣೆಗಳಾಗ್ತಾ ಇದ್ದಾವೆ ಅಂತ ಅಂದ್ರೆ ಯೋಚನೆ ಮಾಡಿ, ನಿಜಕ್ಕೂ ಕೂಡ ಭಾರತ ದೇಶಕ್ಕೆ ಸ್ವತಂತ್ರ ಅನ್ನೋದು ಸಿಕ್ಕಿದೆಯಾ ಅಂತ. ಹಾಗಿದ್ಮೇಲೆ ಒಂದು ಭಾರತ ದೇಶದ ಹೆಣ್ಣನ್ನ ಮಾತೆ, ತಾಯಿ, ದೇವಿ ಅಂತ ಎಲ್ಲ ಪೂಜೆ ಮಾಡ್ತಾರ. ಅದೇ ತಾಯಿಗೆ, ಅದೇ ದೇವಿಗೆ, ಅದೇ ಮಾತೆಗೆ ಇವತ್ತು ರಕ್ಷಣೆ ಅನ್ನೋದು ಇಲ್ಲ ಅಂತ ಅಂದಮೇಲೆ ಯೋಚನೆ ಮಾಡಬೇಕಾಗಿದೆ, ಭಾರತ ದೇಶಕ್ಕೆ ನಿಜಕ್ಕೂ ಕೂಡ ಸ್ವಾತಂತ್ರ್ಯ ಅನ್ನೋದು ಸಿಕ್ಕಿದೆಯಾ? ಸಿಕ್ಕಿದ್ರು ಕೂಡ ಅದು ಎಲ್ಲಿ ಬಚ್ಚಿಟ್ಟಿದೀವ್ರಿ ನಾವು ಅಲ್ವಾ? ನಾವು ಸಂವಿಧಾನ ಒಬ್ಬ ಭಾರತೀಯರಾಗಿ ಒಂದು ಜಾತಿಯನ್ನ, ಒಂದು ಧರ್ಮವನ್ನ, ಮತ, ಪಂಥ, ಪಂಗಡ ಎಲ್ಲವನ್ನ ಬದಿಗಿಟ್ಟು ಒಬ್ಬ ಭಾರತೀಯಳಾಗಿ ನಾನು ಯೋಚನೆ ಮಾಡ್ತಾ ಹೋದ್ರೆ ನಮಗೆಲ್ಲರಿಗೂ ಕೂಡ ಪವಿತ್ರ ಗ್ರಂಥ ಯಾವುದು? ಭ ಸಂವಿಧಾನ ಅಲ್ವಾ? ಈ ಸಂವಿಧಾನದಲ್ಲಿ ಹೆಣ್ಣಿಗಾಗ್ತಕ್ಕಂಥ ಅದೇ ಅದೆಷ್ಟು ಅತ್ಯಾಚಾರಗಳಿಗೆ, ಶೋಷಣೆಗಳಿಗೆ, ಹಿಂಸಾಚಾರಗಳಿಗೆ ನಿಜಕ್ಕೂ ಕೂಡ ಕಠಿಣಕರವಾದಂಥ ಶಿಕ್ಷೆಗಳು ಅನ್ನೋದಿದೆಯಾ ಅಪರಾಧಿಗಳಿಗೆ? ಅಪರಾಧಿಗಳಿಗೆ ಆ ಶಿಕ್ಷೆ ಅನ್ನೋದಿತ್ತು ಅಂತ ಅಂದ್ರೆ ನಿಜಕ್ಕೂ ಕೂಡ ಕಾರ್ಯರೂಪಕ್ಕೆ ಬಂದಿದೆಯಾ? ಕಾರ್ಯರೂಪಕ್ಕೆ ಬಂದಿದ್ದೇ ನಿಜ ಆದ್ರೆ ಮತ್ತೇನಕ್ಕೆ ಭಾರತ ದೇಶದಲ್ಲಿ ಇವತ್ತಿನ ದಿನ ಹೆಣ್ಣಿನ ಮೇಲೆ ಆಗ್ತಕ್ಕಂಥ ಅತ್ಯಾಚಾರಗಳು ನಿಂತಿಲ್ಲ ಅನ್ನುವಂಥ ಪ್ರಶ್ನೆಯನ್ನ ಕೇಳ್ತೀನಿ. ಹೌದು, ನಾನು ಭಾರತೀಯಳಾಗಿ ಸಂವಿಧಾನದ ಬಗ್ಗೆ ಅಗೌರವ ಅಂತ ಇಲ್ವೇ ಇಲ್ಲ. ಯಾಕಂದ್ರೆ ಭಾರತೀಯರಿಗೆ ಸ ಪವಿತ್ರ ಗ್ರಂಥ ಅಂತ ಹೇಳಿದ್ದೆ ನಾನೇ ಸಂವಿಧಾನ ಅಂತ ಹೇಳೀನ್ರಿ. ಆದರೂ ಕೂಡ ಇವತ್ತು ಭಾರತೀಯ ದೇಶದಲ್ಲಿ ಇರ್ತಕ್ಕಂಥ ಒಬ್ಬ ಹೆಣ್ಣು ಮಗಳಿಗೆ ರಕ್ಷಣೆ ಅನ್ನೋದು ಇಲ್ಲ ಅಂತ ಅಂದಮೇಲೆ ಯೋಚನೆ ಮಾಡಬೇಕಾಗಿದೆ, ಸಂವಿಧಾನಕ್ಕೆ ನಾವೆಲ್ಲರೂ ಕೂಡ ಬೆಲೆ ಕೊಡ್ತಾ ಇದ್ದೀವ?
ಈ ಒಂದು ವಿಚಾರವನ್ನ ಇಟ್ಕೊಂಡು ಮಾತನಾಡ್ತಾ ಹೋದ್ರ ಅದು ಬಹಳ ವಿಚಾರಗಳು ಬರ್ತಾವ್ರಿ ನಮಗೆಲ್ಲರೂ ಕೂಡ. ಆದ್ರೆ ಈ ಪಿ ಲಂಕೇಶ್ವರದ ಒಂದು ಲೇಖನ ನೋಡ್ತಾ ಹೋದ್ರೆ ನಾವು ಕೂಡ ಇವತ್ತಿನ ದಿನ ಸ್ಟೇಷನಲ್ಲಿ, ಬಸ್ ಸ್ಟ್ಯಾಂಡ್ನಲ್ಲಿ, ಬೀದಿಗಳಲ್ಲಿ ಎಲ್ಲ ಕಡೆಯಲ್ಲಿ ನೋಡ್ತೀವಿ ಏನು ಭಿಕ್ಷುಕರ ಕಾಟ. ಅವ್ರು ಅದೇ ಅದಾರೆ, ಎಲ್ಲೋದ್ರು ಅದಾರ. ಯಾಕ ಭಾರತ ದೇಶದಲ್ಲಿ ಸ್ವತಂತ್ರ ಸಿಕ್ಕರು ಕೂಡ ಇವತ್ತು ಭಿಕ್ಷುಕರು ಯಾಕ ಸಮಾಜದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ? ನಾವು ಹಳ್ಳಿಗಳಲ್ಲಿ ನೋಡೋದು ಕಡಿಮೆ ರೀ. ಶೇಕಡ ನಲವತ್ತು ಎರಡು ಪರ್ಸೆಂಟ್ರಷ್ಟು ಮಕ್ಕಳು ಇಡೀ ವಿಶ್ವಕ್ಕೆ ಹೋಲಿಕೆ ಮಾಡಿದ್ರೆ ನಲವತ್ತೆರಡು ನಲವತ್ತೆರಡು ಪರ್ಸೆಂಟಷ್ಟು ಮಕ್ಕಳು ಏನದಾರಲ್ರಿ ಭಾರತ ದೇಶದಲ್ಲಿ ಅತಿ ಕಡು ಬಡವರಾಗಿ ಕಾಣಿಸ್ಕೊಳ್ಳಕತ್ತಾರ ಇವತ್ತು. ಯಾಕೆ ಹೀಗಾಗ್ತಾ ಇದೆ ಅನ್ನುವಂಥ ವಿಚಾರ ನಾವು ಯಾವತ್ತೂ ಕೂಡ ಮಾಡಲೇ ಇಲ್ಲ ರೀ. ಅದೇ ರೀತಿ ನಗರದಲ್ಲಿ ಅತ್ಯಂತ ಬಡವರು ಹಸಿವಿನಿಂದ ಕಂಗಾಲಾಗಿರುವಂಥವ್ರು ಕಾಣ್ತಾ ಇದ್ದಾರೆ. ನಾವು ಬಸ್ ಸ್ಟ್ಯಾಂಡಲ್ಲಿ ನೋಡಿರ್ತೀವಿ ರೀ, ಅದೆಷ್ಟು ಅನಾಥ ಮಕ್ಕಳು ಮತ್ತು ವೃದ್ಧರು, ದಿಕ್ಕು ದೆಸೆ ಇಲ್ಲದೆ ಇರೋರು ದಿಕ್ಕು ದೆಸೆ ಇಲ್ಲದೆ ಇರೋರು ಎಲ್ಲ ಏನು ಮಾಡಿರ್ತಾರೆ, ಅಲ್ಲಿ ಬೀದಿಯಲ್ಲಿ ಬಿದ್ದು ಬಿಟ್ಟಿರ್ತಾರೆ. ನಾವು ಯಾರು ಕೂಡ ಅವ್ರನ್ನ ನೋಡುವುದಿಲ್ಲ. ಅದೇ ನಮ್ಮ ಹಳ್ಳಿ ಕಡೆ ನೋಡ್ರಿ, ಯಾರು ಇರ್ತಾರೇನ್ರಿ ಭಿಕ್ಷುಕರು? ಇಲ್ವೇ ಇಲ್ಲ. ನಾವು ಕೊಡಂಗೂ ಇಲ್ರಿ. ಮೊದಲೇ ಮಾತು ಹೇಳ್ಬೇಕಂದ್ರೆ ಅವ್ರಿಗೆ, ಏ ಹೋಗೋ ಮಾರಾಯ ಹೋಗಿ ದುಡ್ಕೊಂತೀವಿ ಹೋಗಿ, ಇಲ್ಲಿ ನಿನ್ನ ಕಡೆ ಐದು ರೂಪಾಯಿ ಐತೆ ಕೊಡೋ, ಚಾ ಚಾ ಕುಡಿತೀನಿ ನಿನ್ನ ಹೆಸರು ಹೇಳ್ತೀವಿ ಅನ್ನುವಂಥ ವಿಚಾರ ನಮ್ಮ ಹಳ್ಳಿ ಕಡೆ ಇರ್ತೈತ್ರಿ ನಮ್ಗೆ. ಯಾಕಂದ್ರೆ ಪ್ರತಿಯೊಬ್ಬ ಹಳ್ಳಿ ಮಕ್ಳು ಏನು ಮಾಡ್ತಾರೆ, ದುಡ್ಕೊಂಡ್ ತಿನ್ನುವಂತಹ ಸಾಮರ್ಥ್ಯ ಹೊಂದಿದೆ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಸ್ವಾಭಿಮಾನದಿಂದ ಬದುಕಬೇಕು ಅನ್ನೋದನ್ನ ಹಳ್ಳಿಯಲ್ಲಿ ನಾವು ಕಲಿತೀವ್ರಿ. ಆದ್ರೆ ಏನ್ ಮಾಡ್ತಾರೆ, ನಗರದಲ್ಲಿ ಇಲ್ಲ, ಅವರದೇ ಅವಸರವಾದ ಜೀವನ, ಅವ್ರದೇ ಗೊಂದಲಗಳು, ಸಮಸ್ಯೆಗಳಲ್ಲಿ ತಾವೇ ಬೆಂದು ಹೋಗಿರ್ತಾರೆ ಅವ್ರು. ಬೇರೆಯವರ ಕಷ್ಟಗಳಿಗೆ ಸ್ಪಂದಿಸುವಂತಹ ಮನೋಭಾವ ನಗರಗಳಲ್ಲಿ ಒಂದಿಷ್ಟು ಕಡಿಮೆ ಅಂತ ನಾನು ಹೇಳ್ತೀನಿ ರೀ. ಮತ್ತು ಹಂಗಂತ ಎಲ್ಲರಿಗೂ ಭಿಕ್ಷೆ ಬಸ್ ಸ್ಟ್ಯಾಂಡಾಗ ಅದಾರ ಅಂತ ಹೇಳಿ ಎಲ್ಲರಿಗೂ ಭಿಕ್ಷೆ ನೀಡೋದಲ್ರಿ. ಮತ್ತು ನೀವು ನೋಡಿರ್ಬೋದ್ರಿ, ಒಂದು ಬಗಲ ಕೂಸು ಹಿಡ್ಕೊಂಡ ಅವ ಕೊಡಪ್ಪ ಅಪ್ಪ ಕೊಡಪ್ಪ ಅಂತ ಹೇಳಿ ಬಂದಿರ್ತಾರಲ್ರಿ, ನೋಡ್ರಿ ಅಲ್ರಿ ಅವ್ರನ್ನ. ಆದ್ರ ಅವ್ರು ನೋಡ್ರಿ ಏನೋ ಅಂಥ ಬಗಲಾಗಿರ್ತಕ್ಕಂಥ ಕೂಸಿಗೆ ಒಂದು ಮಾತ್ರೆಯನ್ನ ಹಾಕಿ ಅವ್ರಿಗೆ ಯಾವಾಗ್ಲೂ ಕೂಡ ನಿದ್ದೆ ಮಾಡ್ತಿರ್ತಾರೆ. ಒಂದು ಯೋಚನೆ ಒಂದಿಟ್ಟ ಗಮನಿಸಿರ್ಬೋದು ನೀವು, ಯಾವಾಗ್ಲೂ ಕೂಡ ನಿದ್ದೆ ಮಾಡ್ತಿರ್ತಾವ್ರಿ. ಆದ್ರೂ ಅವ್ರ ಹೆಸರಿಂದ ಅವ್ರು ತಿಂತಿರ್ತಾರ. ನಾವು ಹಿಂಗೆ ರೀ ಫ್ರೆಂಡ್ಸ್ ಎಲ್ಲ ಕೂಡಿಸಿ ಹೋಟೆಲ್ಗೆ ಹೋದಾಗ ಆ ಆ ಎಲ್ಲ ಹೆಣ್ಮಕ್ಳು ಮುಧೋಳ್ ಬಸ್ ಸ್ಟ್ಯಾಂಡಲ್ಲಿ ನೋಡ್ತಿದೀವಿ ರೀ ಕಾಮನ್ ಆಗಿ ನಾವು. ಅದೇ ರೀತಿ ಒಂದಿನ ಹಾಗೆ ಹೋಗಿ ಹೋಗ್ಬೇಕಾದ್ರೆ ಫ್ರೆಂಡ್ಸ್ ಎಲ್ಲ ಕುಂತಾಗ ಬಾಜು ಚೇರಿಗೆ ಅವ್ರು ಅಷ್ಟ್ರು ಕುಂತಾರೆ. ನಾವು ನೋಡಿ ಈ ಮಹಿಳಾ ಮಣಿಗಳನ್ನ ಎಲ್ಲೂ ನೋಡಿಲ್ಲ ಅಂತ ಹೇಳಿ ಗೊಂದಲ ನಮಗೆ. ಅದು ಆಮೇಲೆ ಗೊತ್ತಾಯ್ತ್ರಿ, ಅವರೆಲ್ಲ ಬಸ್ ಸ್ಟ್ಯಾಂಡ್ದಾಗ ಕುಂತಿರ್ತಾರು, ಈಗ ಮುಂದೆ ಮಸಾಲೆ ದೋಸೆ ಹಿಡ್ಕೊಂಡು ಕುಂತಾರ್ರಿ ಅವ್ರು. ನಾವು ನೋಡ್ರಿ ಕೈಯಾಗ ಚಾ ಹಿಡ್ಕೊಂಡು ಕುಂತಿದ್ದೀವಿ. ಹಿಂಗಾಕೈತಿ. ಸೊ ಹಾಗಾಗಿ ಎಲ್ಲರಿಗೂ ನಮಗೆ ಸಾಧ್ಯ ಆದಷ್ಟ ಯಾರಿಗೆ ನೀಡಬೇಕು ಯಾರಿಗೆ ನೀಡಬಾರ್ದು ಅನ್ನುವಂಥ ಪರಿಕಲ್ಪನೆ ಇರಬೇಕು. ಹಾಗಂತ ಹೇಳಿ ಕಷ್ಟದಲ್ಲಿರುವಂಥವ್ರಿಗೆ ಸಹಾಯ ಮಾಡಬೇಡಿ, ನಿಮ್ಮ ನಿಮ್ಮದು ಜೀವನನ ನೀವು ನೋಡ್ಕೊಳ್ಳಿ ಅಂತ ಹೇಳಕತ್ತಿಲ್ರಿ. ಯಾರಿಗೆ ಕೊಡಬೇಕು ಯಾರಿಗೆ ಕೊ ಯಾರಿಗೆ ಕೊಡಬಾರ್ದು ಅನ್ನುವಂಥ ವಿಚಾರವನ್ನು ನಾವು ನೋಡ್ಕೊತ ಹೋಗ್ಬೇಕು. ಅದೇ ರೀತಿ ಇಲ್ಲಿ ನಮಗೆ ಇನ್ನು ದರಾ ಬೇಂದ್ರೆ ಅವ್ರು ಹೇಳ್ತಾರೆ, ಯಾವುದು ಅನ್ನ ಯಜ್ಞ ಅನ್ನುವಂತಹ ಒಂದು ಲೇಖನದಲ್ಲಿ ದರಾ ಬೇಂದ್ರೆ ಅವ್ರು ನಮಗೆ ಹೇಳ್ತಾರ ಏನಂತ, ದೇಶದಲ್ಲಿ ಪ್ರತಿಯೊಬ್ಬನಿಗೂ ಕೂಡ ಅನ್ನ ಅನ್ನೋದು ಸಿಗಬೇಕು. ಹೌದು, ಭಾರತ ದೇಶ ಸ್ವತಂತ್ರದ ಮುಂಚೆ ಬಡತನದಲ್ಲೇ ಇತ್ತು, ಹಸಿವಿನಿಂದಲೇ ಕಂಗೊಳಿಸ್ತಾ ಇತ್ತು. ಆದ್ರೂ ಕೂಡ ಇವತ್ತು ಭಾರತ ಸ್ವತಂತ್ರಗೊಂಡೈತಿ ಅಂತ ಅಂದ್ರೆ ಪ್ರತಿಯೊಬ್ಬನಿಗೂ ಕೂಡ ಅನ್ನ ಅನ್ನೋದು ಸಿಗಬೇಕು. ಅನ್ನ ಅನ್ನೋದು ಯಾರ ಸೊತ್ತು ಅಲ್ಲ ಅಂತ ಹೇಳಿ ದರಾ ಬೇಂದ್ರೆ ಅವ್ರು ಹೇಳ್ತಾರ. ಅದ್ರೊಳಗ ಒಂದ್ ಎರಡು ಸಾಲ ಭಾಳ ಚಲೋ ಹೇಳ್ಯಾರಿ ಅವ್ರು. ಏನಂತ, ಮತ್ತೆ ನೆಲದ ಎದೆಯ ಮೇಲೆ ತೆನೆಯ ಧ್ವಜವ ನಿಲ್ಲಲಿ, ಸಾವಿಗಿಂತ ಬಾಳು ಮೇಲು ಎಂಬ ಮಾತು ಗೆಲ್ಲಲಿ ಅಂತ. ಅಂದ್ರ ಮತ್ತೆ ಈ ಭೂಮಿ ತಾಯಿ ಎದೆಯ ಮೇಲೆ ಯಾವ ರೀತಿ ಆಗ್ಬೇಕು ಅಂತ ಅಂದ್ರ ಹಸಿರು ಅನ್ನುವಂಥದ್ದನ್ನ ಕಂಗೊಳಿಸಬೇಕು. ಭಾರತ ಸ್ವತಂತ್ರವೂ ಸಿಕ್ತು, ಭಾರತ ದೇಶ ಇನ್ನು ಮುಂದೆ ಏನಾಗಬೇಕು, ಹಸಿರಿನಿಂದ ಕಂಗೊಳಿಸಬೇಕು, ಪ್ರತಿಯೊಬ್ಬರಿಗೂ ಕೂಡ ಹಸಿವನ್ನ ನೀಗಿಸುವಂತ ಕಾರ್ಯವನ್ನ ಮಾಡಬೇಕು ಅಂತ ಹೇಳಿ ಇಲ್ಲಿ.
ಆ, ದರಾ ಬೇಂದ್ರೆ ಅವ್ರು ಹೇಳ್ತಾ ಬರ್ತಾರ. ಸೊ ಹಾಗಾಗಿ ಅವ್ರು ಹೇಳ್ತಾರ, ಭೂಮಾತೆಯ ಎದೆಯ ಮೇಲೆ ಮತ್ತೆ ಏನಾಗಬೇಕು, ಹಸಿರು ಅನ್ನುವಂಥ ತೆನೆಯ ಧ್ವಜ ಮತ್ತೆ ಏನ್ ಮಾಡ್ಬೇಕು, ಆ, ನೆಡಬೇಕು, ಮತ್ತೆ ಅದು ಬೆಳಿಬೇಕು, ಸಾವಿಗಿಂತ ಬಾಳು ಮೇಲು ಎಂಬ ಮಾತು ಗೆಲ್ಲಲಿ ಅಂತ. ಇವತ್ತು ರೈತರು ಅದೆಷ್ಟೋ ಕಂಗಾಲದಿಂದ ಅದೆಷ್ಟೋ ಆತ್ಮಹತ್ಯೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಹಸಿವಿನಿಂದ ಅನಾಥರು ಕೂಡ ಆ, ದಿಕ್ಕು ದೆಸೆ ಇಲ್ಲದೆ ಆತ್ಮಹತ್ಯೆಯನ್ನ ಮಾಡ್ಕೊಂತ ಹೋಗ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ನೋಡೇ ಇದ್ದೀವಿ ಇದನ್ನ. ಸೊ ಹಾಗಾಗಿ ಅವ್ರು ಹೇಳ್ತಾರ, ಸಾವೇ ಒಂದು ಎಲ್ಲ ಪ- ಸಮಸ್ಯೆಗೂ ಪರಿಹಾರ ಅಲ್ವೇ ಅಲ್ಲ. ಅಲ್ಲ, ಒಂದ್ ಕಡೆ ದಾರ್ಶನಿಕರು ತುಂಬಾ ಸ ಆ, ಸುಂದರವಾಗಿ ಹೇಳ್ತಾರ ಏನಂತ, ಸಾಯೋದಕ್ಕೆ ಸಾವಿರ ದಾರಿಗಳಿವೆ, ಆದ್ರೆ ಬದುಕೋದಕ್ಕೆ ಇರುವಂತ ದಾರಿ ಒಂದೇ, ಅದು ಆತ್ಮವಿಶ್ವಾಸ ಅನ್ನುವಂಥ ದಾರಿ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ತಲೆಯಲ್ಲಿ ಇಟ್ಕೋಬೇಕ್ರಿ ಇದನ್ನ. ಯಾಕಂತ ಅಂದ್ರ ಹೌದು, ನಮ್ಗೆ ಇವತ್ತು ಕಷ್ಟಗಳಿದ್ದಾವ, ಪರಿಹಾರ ಅನ್ನೋ ಪರಿಹಾರ ಇಲ್ಲದೆ ಇರುವಂತ ಸಮಸ್ಯೆನೇ ಯಾವುದೂ ಇಲ್ಲ ರೀ. ಪ್ರತಿಯೊಬ್ಬರು ಇದನ್ನ ತಲೆಯಲ್ಲಿ ಇಟ್ಕೊಳ್ರಿ. ಪರಿಹಾರ ಒಂದು ಸಮಸ್ಯೆ ಅಂತ ಬಂದಿದೆ ಅಂತ ಅಂದ್ರೆ ಅದಕ್ಕೆ ಪರಿಹಾರ ಇದ್ದೇ ಇದ್ದಾಗ ಆ ಸಮಸ್ಯೆಯನ್ನ ನಾವು ಯಾವ ರೀತಿ ಎದುರಿಸ್ಕೊಳ್ತೀವಿ ಅನ್ನುವಂಥ ವಿಚಾರವನ್ನ ಮಾಡಿದಾಗ ನಮ್ಗೆಲ್ಲರಿಗೂ ಕೂಡ ಗೊತ್ತೇ ಆಗುತ್ತೆ, ಹೌದಪ್ಪ ಈ ಸಮಸ್ಯೆಗೆ ಈ ಪರಿಹಾರ ಇದೆ, ನಾನು ಈ ರೀತಿ ನಡಿಬೇಕು, ಈ ರೀತಿ ಬದುಕಬೇಕು ಅನ್ನುವಂಥದ್ದನ್ನ. ಸೊ ಹಾಗಾಗಿ ಆತ್ಮವಿಶ್ವಾಸದಿಂದ ಸಾಗಬೇಕಾಗಿದೆ ಪ್ರತಿಯೊಬ್ಬರ ಜೀವನವೂ ಕೂಡ. ರೈತನು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ ಅಂತಂದ್ರೆ ದೇಶಕ್ಕೆ ಅನ್ನ ನೀಡೋವನೇ ಅವರಿ, ಆದ್ರೂ ಕೂಡ ಅವನು ಆತ್ಮಹತ್ಯೆ ಮಾಡಕತ್ತಾನ, ಅವನ ಸಾವಿಗೆ ನ್ಯಾಯ ಅನ್ನೋದೇ ಇಲ್ವಾ? ಹಾಗಾದ್ರೆ ಈ ರೀತಿಯಾದಂತಹ ಪ್ರಶ್ನೆಗಳನ್ನ ನಮಗ್ ನಾವೇ ಕೇಳ್ಕೊಳ್ಬೇಕ್ರಿ. ಇನ್ನ ತುತ್ತಿನ ಚೀಲದ ತಾಪತ್ರಯಗಳು ಅಂತ ನೋಡಿದಾಗ ಬಹಳ ಸವಿಸ್ತಾರವಾಗಿ ಬರ್ತಕ್ಕಂತಹ ಕೃ- ಕೃತಿ ರೀ ಇದು. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂತಂದ್ರ, ಒಬ್ಬ ಆ, ಉಚಲ್ಯ ಅನ್ನುವಂಥ ಸಮಾಜದ ಜನಾಂಗದಲ್ಲಿರ್ತಕ್ಕಂತಹ ಅದೆಷ್ಟೋ ಕಷ್ಟಗಳು ನಮಗ್ ಕಂಡು ಬರ್ತವೆ ಈ ಒಂದು ಲೇಖನವನ್ನ ಓದ್ತಾ ಹೋದ್ರ. ಒಂದು ಅದ್- ಅದ್ರೊಳಗ ಒಂದು ಸಣ್ಣದು ನೋಡ್ತಾ ಹೋದ್ರ, ನಾ ಅದನ್ನ ವಿಸ್ತಾರವಾಗಿ ಹೇಳುದಿಲ್ರಿ, ಓದಿದ್ರ ಅರ್ಥ ಆಗ್ತೈತೆ ಅನಿಸ್ತೈತಿ. ಮದುವೆಯ ಊಟದ ಬೆನ್ನು ಹತ್ತಿ ಶಾಲೆ ತಪ್ಪಿಸುವ, ಹಸಿವಿನ ಬಾಧೆ ತಾಳದೆ ಕಳ್ಳತನ ಹಾದಿಯನ್ನೇ ಹಿಡಿಯುವ, ಎಂಜಲನಕ್ಕಾಗಿ ನಾಯಿಗಳು ನಾಯಿ ನರಿಗಳ ಹಾಗೆ ಅಂಡಲೆಯುವ, ಸ್ಮಶಾನಕ್ಕೆ ಹೋಗಿ ಯಾರೋ ನಿವಾಳಿಸಿ ಒಗೆದ ದೆವ್ವದ ನೈವೇದ್ಯ ತಿನ್ನುವ, ಬೀಸೋ ಕಲ್ಲಿನ ಮೇಲೆ ಉಪ್ಪು ಹಾಕಿ ಹಿಟ್ಟು ನೆಕ್ಕುವ, ವಾರದ ನಿರಂತರ ಹಸಿವನ್ನು ಒಣ ನುಚ್ಚೆ ತಿಂದು ಇಂಗಿಸಿಕೊಳ್ಳುವ ಚಿತ್ರಣಗಳು ಈ ಒಂದು ಹೃದಯ ವಿದ್ರಾಯಕವಾದಂತಹ ಆ, ಲೇಖನದಲ್ಲಿ ನಮಗ್ ಕಂಡು ಬರಾಕತ್ತಾವ್ರಿ. ಅಂದ್ರೆ ಈಗೆಲ್ಲ ಈ ಎಷ್ಟೆಲ್ಲ ಸಮಸ್ಯೆಗಳದಾವ ನೋಡ್ರಿ ಇಲ್ಲಿ, ಆದ್ರೂ ಕೂಡ ಅವ್ರು ಕಲಿಬೇಕನ್ನುವಂತಹ ಮನಸ್ಥಿತಿಯನ್ನ ಹೊಂದಿರ್ತಾರ. ಒಂದು ಕ್ಷಣ ಯೋಚನೆ ಮಾಡ್ರಿ, ಈ ಒಂದು ಲೇಖನವನ್ನ ಬಿಟ್ಟು ಆ, ಹೊರತುಪಡಿಸಿ ನಮ್ಮ ಜೀವನದಲ್ಲಿ ನಾವು ಪರ್ಸನಲ್ ಆಗಿ ಇನ್ವಾಲ್ವ್ ಮಾಡ್ಕೋಬೇಕಾಗಿತ್ತಂದ್ರ ನಮಗಿವತ್ತ ಹೊಟ್ಟೆ ತುಂಬ ಊಟ ಐತ್ರಿ, ಮೈ ತುಂಬ ಉಡ್ಲಿಕ್ಕೆ ಬಟ್ಟೆ ಐತ್ರಿ, ಸಾಯಂಕಾಲ ಹೋದ್ರೆ ಒಂದು ಫ್ಯಾಮಿಲಿ ಐತಿ, ಮನೆ ಒಂದು ಸೂರ್ ಐತ್ರಿ ಇರ್ಲಿಕ್ಕ. ಆದ್ರೂ ಕೂಡ ನಾವ್ ಏನಾರ ಮಾಡಾತೀವಿ, ಒಂದು ಸಾಧನೆ ಮಾಡ್ಬೇಕಾಗಿತ್ತು ಅಂತ ಅಂದ್ರೆ ನೆಪ ಹುಡ್ಕಾಕತ್ತೀವಿ. ಏನಂತ ನೆಪ? ನಮ್ಮ ಅವ್ವ ಅಪ್ಪ ಬಡದ ಬಡವ್ರು ಅದಾರಿ, ನಮ್ಮ ಮನ್ಯಾಗ ರೊಕ್ಕ ಇಲ್ರಿ, ನಂಗೆ ಅಂತ ಕಷ್ಟ ಐತ್ರಿ, ಬಡತನ ಅನ್ನೋದು ಭಾಳ ಕಾಡಕತ್ತೈತ್ರಿ ನಮಗ. ಈ ರೀತಿಯಾದಂತಹ ಒಂದು ನೆಪಗಳನ್ನ ಹೇಳಿ ನಾವ್ ಏನ್ ಮಾಡಕತ್ತೀವ್ರಿ, ಜರಿಲಿಕತ್ತೀವಿ. ಆ ಕಷ್ಟದ ಕಷ್ಟವನ್ನ ಕಷ್ಟದಿಂದ ನಾವು ಜರಿಲಿಕತ್ತೀವಿ. ಅದನ್ನ ನೆನಪಿಟ್ಕೊಳ್ರಿ, ಬಡತನ ಅನ್ನೋದು ಶಾಪ ಅಲ್ಲ, ಬಡತನ ಅನ್ನೋದು ಸಾಧನೆಯ ದಾರಿಯಲ್ಲಿ ನಿನಗಿರ್ಬೇಕಾದಂತಹ ಒಂದು ಮೂಲಭೂತ ಆಯುಧ. ಅದು ನೀನ್ ಏನು ಅಂತ ಸಮಾಜದಲ್ಲಿ ತೋರಿಸ್ಬೇಕಾಗಿತ್ತು ಅಂತ ಅಂದ್ರ ಆಯುಧ ಅಂತ ಮೂಲ ಆಧಾರ ಸ್ತಂಭವಾಗಿ ಬಡತನ ಅನ್ನೋದು ಇವತ್ತು ಕಾರ್ಯನಿರ್ವಹಿಸ್ತೈತಿ ಅಂತ ಪ್ರತಿಯೊಬ್ರು ಕೂಡ ತಲೆಯಲ್ಲಿ ಇಟ್ಕೊಳ್ರಿ ಇದನ್ನ. ಯಾಕಂದ್ರ ಈ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿತ್ತು ಏನಂತ, ಭಾರತ ಏನಾದ್ರೂ ವಿಶ್ವಗುರು ಆಗಬೇಕಾಗಿತ್ತು ಅಂತ ಅಂದ್ರೆ ಅದು ಬಡವರ ಮನೆಯಿಂದಾನೇ ವಿಶ್ವಗುರು ಆಗುತ್ತೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಕೂಡ ಹಳೆಯ ಆ, ಕಾಲದಿಂದಲೂ ಪ್ರತಿಯೊಬ್ಬರಿಗೂ ಕೂಡ ಗೊತ್ತೈತ್ರಿ ಅದು. ಅದಕ್ಕೆ ಸ್ವಾಮಿ ವಿವೇಕಾನಂದರು ಒಂದ್ ಕಡೆ ಬಹಳ ಚಂದ ಹೇಳ್ತಾರೆ ಏನಂತ, ನನ್ನ ಭಾರತ ವಿಶ್ವಗುರು ಆಗೇ ಆಗತ್ತೆ. ಯಾವಾಗ ವಿಶ್ವಗುರು ಆಗುತ್ತೆ ಅಂತ ಅಂದ್ರ ಯಾವ ರೀತಿ ವಿಶ್ವಗುರು ಆಗುತ್ತೆ ಅಂತ ಅಂದ್ರೆ ಬಡವನ ಗುಡಿಸಲಿಂದ, ಹಸಿದವನ ಹೊಟ್ಟೆಯಿಂದ ಶುರುವಾಗುತ್ತೆ, ನೇಕಾರನ ಬಟ್ಟೆಯಿಂದ ಶುರುವಾಗುತ್ತೆ, ಚಮ್ಮಾರನ ಚೋಪಡೆಯಿಂದ ಶುರುವಾಗುತ್ತೆ, ಮೀನುಗಾರನ ಬಲೆಯಿಂದ ಶುರುವಾಗುತ್ತೆ, ಕುಂಬಾರನ ಮಡಿಕೆಯಿಂದ ಶುರುವಾಗುತ್ತೆ. ಅಷ್ಟೇ ಅಲ್ಲ, ಬಡವನ ಗುಡಿಸಲಿನಿಂದ ವಿಶ್ವಗುರು ಭಾರ ವಿಶ್ವಗುರು ಭಾರತ ನಿರ್ಮಾಣ ಆಗುತ್ತೆ ಅಂದ್ರೆ ಹೊರತಾಗಿ ಯಾವತ್ತಿಗೂ ಕೂಡ ಯಾವುದೋ ಒಬ್ಬ ಶ್ರೀಮಂತನ ಬಂಗಲೆಯಿಂದ ವಿಶ್ವಗುರು ಭಾರತ ನಿರ್ಮಾಣ ಆಗತ್ತೆ ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಎಂದಿಗೂ ಕೂಡ ಹೇಳಿಲ್ಲ. ಹಾಗಿದ ಮೇಲೆ ನಾವು ಯೋಚನೆ ಮಾಡ್ಬೇಕಾಗೈತ್ರಿ ಇವತ್ತು. ಏನಂತ, ಬಡತನ ಅನ್ನೋದು ಶಾಪ ಅಲ್ಲ, ಬಡತನ ಅನ್ನೋದು ಒಂದು ದೇವರು ಕೊಟ್ಟಂತಹ ವರ ಇದ್ದಂಗ್ರಿ ನಮಗ. ಹೌದು, ನಾವು ಎಷ್ಟೋ ಸೊಸೈಟಿ ಒಳಗೆ ನಾವು ಅವಮಾನಗಳಾಗ್ತಾವ, ಎಷ್ಟೋ ಹಿಂಸೆಗಳಿಗೆ ಒಳಪಡ್ತೀವಿ, ಎಷ್ಟೋ ಜನ ನಮಗೆ ನೋಡಿ ನಗ್ತಾರ, ನಿನ್ನಿಂದ ಏನು ಸಾಧ್ಯ ಆಕೈತಿ ಅಂತ ಹೇಳಿ ಅವ್ರಿಗೆಲ್ಲರಿಗೂ ನಾವು ತೋರಿಸ್ಬೇಕಾಗೈತ್ರಿ ಏನಂತ, ಬಡತನದಿಂದಲೇ ಒಂದು ಸಾಧನೆ ಅನ್ನೋದು ಹುಟ್ಟುತ್ತೆ ಅಂತ. ನೋಡ್ರಿ, ನೀವು ಬೇಕಾದ್ರ ಜಗತ್ತಿನ ಇತಿಹಾಸದ ಪುಟಗಳನ್ನ ತೆಗಿತಾ ಹೋಗ್ರಿ, ಶೇಕಡ ತೊಂಬತ್ತರಷ್ಟು ಜನರ ಇತಿಹಾಸ ಪ್ರಾರಂಭವಾಗುವುದೇ ಎಲ್ಲಿಂದ ಅಂತ ಅಂದ್ರೆ ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲದೆ ಇರುವಂತ ಪರಿಸ್ಥಿತಿಯಿಂದ ಅಂತ. ಆದ್ರೂ ಕೂಡ ಅವ್ರು ಇವತ್ತಿನ ಇತಿಹಾಸದ ಪುಟಗಳಲ್ಲಿ ಅಜರಾಮರವಾಗಿ ಸುವರ್ಣಾಕ್ಷರಗಳಿಂದ ಅವ್ರ ಹೆಸರನ್ನ ಬರ್ದಿರ್ತೀವ್ರಿ. ಫಾರ್ ಎಕ್ಸಾಂಪಲ್, ನಾವು ಇವತ್ತಿಗೂ ಕೂಡ ಅವ್ರು ನೋಡಕತ್ತೀವ್ರಿ, ಅವ್ರ ಜಿಯೋನ ಅವ್ರ ಜಿಯೋ ಸಿಮ್ ಅನ್ನ ಯೂಸ್ ಮಾಡಕತ್ತೀವಿ. ಅಂಬಾನಿ ರೀ, ಪೆಟ್ರೋಲ್ ಬಂಕ್ ನಲ್ಲಿ ಪೆಟ್ರೋಲ್ ಪಂಪ್ ಮಾಡುವಂತ ಆಫ್ಟರ್ ಆಲ್ ಒಬ್ಬ ಅಂಬಾನಿ ಇವತ್ತಿನ ದಿನ ರಿಲಯನ್ಸ್ ಅನ್ನುವಂಥ ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿ ಆ ಸಾಮ್ರಾಜ್ಯಕ್ಕೆ ಅಧಿಪತಿಯಾಗಿ ಆಡಳಿತವನ್ನು ಮಾಡ್ತಾ ಇದ್ದಾನೆ ಅಂತ ಅಂದ್ರೆ ಯೋಚನೆ ಮಾಡ್ರಿ, ಸಾಧನೆ ಮಾಡತಕ್ಕಂತಹ ವ್ಯಕ್ತಿ ಸಾಧನೆ ಅಂತದ್ದು ಅಂತ ಅಂದ್ರ ಆತನ ಆತನ ಸಾಧನೆ ಯಾವ ರೀತಿ ಹೋಗಿದೆ ಅಂತ ಅಂದ್ರೆ ಇವತ್ತು ನಾವು ಎಲ್ಲರೂ ಕೂಡ ಪ್ರತಿಯೊಬ್ಬರು ಜೀವದಲ್ಲೇ ಜೀವನ ಮಾಡಕತ್ತೀವ್ರಿ. ಜೀವದಲ್ಲೇ ಜೀವನ ಮಾಡಕತ್ತೀವಿ ಅಂದ ತಕ್ಷಣ ಇನ್ನೊಂದಿಷ್ಟು ಜನ ಹೇಳ್ಕೊಂಡು ಸಮಾಧಾನ ಆಗ್ಬೋದು, ನಂದು ಏರ್ಟೆಲ್ ಐತಿ ಅಂತ. ಆದ್ರ ಸಿಮ್ ಕಾರ್ಡ್ಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಬಂದಿಲ್ರಿ, ವ್ಯಕ್ತಿಯ ಸಾಧನೆ ಮಾಡತಕ್ಕಂತಹ ವ್ಯಕ್ತಿಯ ವ್ಯಕ್ತಿತ್ವ ಎಂತದ್ದು ಅಂತ ತಿಳಿಸ್ಲಿಕ್ಕೆ ಬಂದಿದ್ದೀನಿ. ನಾವು ಏನ್ ಮಾಡ್ತೀವಿ, ಏನಾರು ಒಂದು ಎರಡು ದಿನ ಮಾಡ್ತೀವ್ರಿ, ಏನಾರು ಒಂದು ಕೆಲಸ ಮಾಡ್ಬೇಕು, ಹೌದಪ್ಪ ನಾ ಇದನ್ನ ಮಾಡಕ ಬೇಕು ಇನ್ಮೇಲೆ ಹೋದ್ರ ಬಿಡಂಗೆ ಇಲ್ಲ, ಏನಾರು ಸಾಧನೆ ಮಾಡ್ತೀನಿ, ಎರಡು ದಿನ ಇರ್ತೈತ್ರಿ ಅದು, ಆಫ್ಟರ್ ಆಲ್ ಎರಡು ದಿನ ಆದ್ಮೇಲೆ ನಾವೇನ್ ಮಾಡ್ತೀವಿ, ಜರ್ಕೊಂಡ್ ಬಿಡ್ತೀವಿ. ಇಲ್ಲಪ್ಪ ನನ್ಗೆ ಆಗಂಗಿಲ್ಲ, ಬಡತನ ಅನ್ನೋದು ಭಾಳ ಕಾಡತೈತಿ ನಮ್ಮ ಮನ್ಯಾಗ, ಅದನ್ನಾರ ಏನ್ ಮಾಡಕ್ಕಾಕೈತಿ ಅಂತ ಹೇಳಿ ಈ ರೀತಿಯಾದಂತಹ ಒಂದು ನೆಪದಿಂದ ನಾವು ಹೊರಗೆ ಬರಬೇಕು ಅಂತ ಹೇಳಿ ಇಲ್ಲಿ ಸ್ವಾಮಿ ವಿವೇಕಾನಂದರು ಕೂಡ ಹೇಳ್ತಾ ಇದ್ದಾರೆ. ಭಾರತೀಯ ಮಕ್ಕಳು ಯಾವ ರೀತಿ ಬೆಳಿಬೇಕು ಅಂತ ಅಂದ್ರೆ, ನಾವು ಭಾರತೀಯರು ಅಂತ ಅಂದ್ರೆ ದೇಶಕ್ಕಾಗಿ ಸಕಲವನ್ನ ತ್ಯಾಗ ಮಾಡುವಂಥವ್ರು, ಭಾರತೀಯರು ಅಂತಾರೆ ದೇಶಕ್ಕೆ ಸದಾ ದೇಶದ ಸೇವೆಗೆ ಸದಾ ಸಿದ್ಧರಿರುವಂಥವ್ರು ಅನ್ನುವಂತಹ ವಿಚಾರವನ್ನು ತಲೆಯಲ್ಲಿ ಇಟ್ಕೊಂಡಿವ್ರಿ. ಆದ್ರ ಇವತ್ತಿನ ಭಾರತೀಯ ಮಕ್ಕಳು ಯಾವ ರೀತಿ ಇದ್ದಾರೆ, ನಾಳಿನ ದಿನ ಎಕ್ಸಾಮ್ ಇದೆ ಅಂತ ಅಂದ್ರೆ ಇವತ್ತಿನ ದಿನ ರಾತ್ರಿ ಕೈಯಲ್ಲಿರ್ತಕ್ಕಂಥ ಮೊಬೈಲನ್ನೇ ತ್ಯಾಗ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದಮೇಲೆ ಮುಂದಿನ ದಿನ ಇವ್ರ ದೇಶಕ್ಕಾಗಿ ಏನನ್ನ ತ್ಯಾಗ ಮಾಡ್ಲಿಕ್ಕೆ ಬರುತ್ತೆ, ಏನನ್ನ ಇವ್ರ ದೇಶಕ್ಕಾಗಿ ತ್ಯಾಗ ಮಾಡಬಹುದು ಅನ್ನುವಂತಹ ವಿಚಾರ ಬಂದಾಗ ಪ್ರತಿಯೊಬ್ಬರಲ್ಲೂ ಕೂಡ ಮೌನ ಆವರಿಸುವಂತ ಸಂಗತಿ ರೀ. ದಯವಿಟ್ಟು ಯೋಚನೆ ಮಾಡಿ ನೋಡ್ರಿ ಈ ಒಂದು ವಿಚಾರವನ್ನ. ಸೊ ಹಾಗಾಗಿ ನಾವು ಹೇಳುದೊಂದೇ ರೀ, ಸಾಧನೆ ಅನ್ನುವಂತಹ ದಾರಿಯಲ್ಲಿ ಬಡತನ ಅನ್ನೋದು ಒಂದು ಶಾಪ ಅಂದ್ರೂ ಅಲ್ವೇ ಅಲ್ಲ. ಹಾಗಾಗಿ ನಾವು ಇಂಥ ಒಂದು ಬಡತನದ ಸ್ಥಿತಿಯಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಎಷ್ಟೋ ಕಷ್ಟಪಟ್ಟು ದುಡಿಯಾಕತ್ತಾರ್ರಿ ಇವತ್ತ. ಆದ್ರೆ ನಾವು ಏನ್ ಮಾಡಕತ್ತೀವಿ, ಮನ್ಯಾಗ ಏನಾರ ಅವ್ವ ಅಡ್ಗೆ ಮಾಡಿದ್ಲಂದ್ರ ಕಮೆಂಟ್ ಮಾಡುದು, ಏ ಚಲೋನ ಮಾಡಿಲ್ಲ, ಉಪ್ಪು ಕಡಿಮೆ ಆಗೈತಿ, ನೀರ್ ಕಡಿಮೆ ಆಗೈತಿ, ಅಕ್ಕಿ ಕಡಿಮೆ ಆಗೈತಿ, ಅನ್ನ ಕಡಿಮೆ ಆಗೈತಿ, ಖಾರ ಕಡಿಮೆ ಆಗೈತಿ, ಏನಾರ ರೀ ಯಾವಾಗ ಬೇಕಾ ಬೇಕು ನಮಗೆ ಅವ್ವ ಅಡಿಗೆ ಮಾಡಿಲ್ಲ ಅಂತಂದ್ರ. ಆದ್ರೆ ಒಂದು ಕ್ಷಣ ಯೋಚನೆ ಮಾಡ್ರಿ, ಒಂದ್ ಕಡೆ ದಾರ್ಶನಿಕರು ಭಾಳ ಸುಂದರವಾಗಿ ಹೇಳ್ತಾರೆ ಏನಂತ, ಅವ್ವ ಏನು ಮಾಡಿ ಹಾಕ್ತಾಳ ಅದನ್ನ ತಿನ್ಕೊಂತ ಬರ್ರಿ. ಯಾಕಂದ್ರ ಒಂದಿಷ್ಟು ಜನಕ್ಕೆ ಅನ್ನನ ಇರುವುದಿಲ್ಲ, ಇನ್ನೊಂದಿಷ್ಟು ಜನಕ್ಕೆ ಅನ್ನ ಮಾಡಿ ಹಾಕಕ್ಕೆ ಅವ್ವನ ಇರುವುದಿಲ್ಲ ಅಂತ. ನೋಡ್ರಿ, ತಾಯಿಯ ಬೆಲೆ ಮತ್ತು ಅನ್ನದ ಬೆಲೆ ಯಾವ ರೀತಿ ಇದೆ ಅಂತ ಯೋಚನೆ ಮಾಡ್ರಿ. ಇಲ್ಲಿ ಜಗತ್ತಿನೊಳಗೆ ಇವ್ ಇಬ್ಬರು ಇರ್ಲಿಕ್ಕಂದ್ರ, ಅನ್ನ ಮತ್ತೆ ಅವ್ವ ಇವ್ರಿಬ್ಬರು ಇರ್ಲಿಕ್ಕಂದ್ರ ನಮ್ಮ ಬದುಕ ಅಪೂರ್ಣತೆ ರೀ. ಅನ್ನ ಇರ್ಲಿಕ್ಕಂದ್ರ ಬದುಕೋದೇ ಇಲ್ಲ. ಹಾಗಿದ್ಮೇಲೆ ತಾಯಿಯ ಮಹತ್ವತೆಯನ್ನು ಕೂಡ ನಾವು ಅಷ್ಟೇ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ತಂದೆ ತಾಯಿಗಳು ಕೂಡ ನಾವು ಏನು ಮಾಡಬೇಕು, ಒಳ್ಳೆ ಆದರ್ಶವನ್ನು ನೀಡಬೇಕು ಅಂತ. ಹೆಣ್ಣು ಮಕ್ಕಳ ವಿಚಾರ ಬಗ್ಗೆ ಮಾತಾಡ್ತಾ ಹೋದೆ, ಹೆಣ್ಣು ಮಕ್ಕಳು ಒಂದು ಒಂದು ತಂದೆ ತಾಯಿಗಳು ಹೆಣ್ಣು ಮಕ್ಕಳಿಗೆ ಎಂಥ ಆದರ್ಶವನ್ನು ಕೊಡ್ತಾರೆ ಇವತ್ತ? ಏನಂತ ಕೊಡ್ತಾರೆ? ನೋಡವ್ವ ಮಗಳ, ಮನೆಯ ಮರ್ಯಾದೆಯನ್ನು ಕಳೀಲಕ್ಕೆ ಹೋಗಬೇಡ ಅಂತ ಹೇಳಿ. ಅದೇ ರೀತಿ ಅದೇ ತಂದೆ ತಾಯಿಗಳು ಅದೇ ಮನೆಯ ಮಗನಿಗೆ ಒಂದು ಆದರ್ಶವನ್ನು ನೀಡಬೇಕ್ರಿ. ಏನಂತ? ನೋಡಪ್ಪ ಮಗನೇ, ಬೇರೆಯವರ ಮನೆಯ ಮನೆಯ ಮರ್ಯಾದೆಯನ್ನು ಕಳಿಬೇಡಪ್ಪ, ಬೇರೆಯವ್ರ ಮನೆಯ ಮರ್ಯಾದೆಯನ್ನು ತೆಗಿಬೇಡಪ್ಪ ಅಂತ ಏನಾದರೂ ಆದರ್ಶ ಕೊಟ್ಟರೆ, ಏನಾದರೂ ಕೊಟ್ರೆ ಅಂತ ತಿಳ್ಕೊರಿ ಅವ್ರು. ಇವತ್ತಿನ ದಿನ ಯಾವ ಭಾರತೀಯ ಹೆಣ್ಣು ಮಕ್ಕಳ ಮೇಲೂ ಅತ್ಯಾಚಾರ ಆಗೋದಿಲ್ಲ. ಪ್ರತಿಯೊಬ್ಬ ಭಾರತೀಯು ನಿರ್ಭಯವಾಗಿ ಈ ಜಗತ್ತಿನಲ್ಲಿ, ಈ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ದೇಶವನ್ನು ವಿಶ್ವಗುರು ಮಾಡಬೇಕಾಗಿತ್ತು ಅಂತ ಅಂದ್ರೆ ದೇಶದಿಂದ ಮೊದಲು ತೊಲಗಬೇಕಾದಂತಹ ವಿಚಾರಗಳಿವು. ಹಸಿವು ಅನ್ನೋದು ಹೋಗಬೇಕು, ಬಡತನ ಅನ್ನೋದು ಹೋಗಬೇಕು, ಒಂದು ಹೆಣ್ಣು ಮಧ್ಯರಾತ್ರಿಯಲ್ಲಿ ನಿರ್ಭಯ ನಿರ್ಭಯವಾಗಿ ಬದುಕಬೇಕು. ಅದೇ ರೀತಿ ಮಧ್ಯರಾತ್ರಿ ಹೋಗಲ್ರಿ, ಹಗಲಿನಲ್ಲಿ ಆಕೆ ಕೆಲಸವನ್ನ ಆಕೆ ಕಂಡಿರ್ತಕ್ಕಂಥ ಕನಸನ್ನ ನನಸು ಮಾಡ್ಲಿಕ್ಕೆ ಸಾಕಾರ ಮಾಡಿದ್ರೆ ಸಾಕು. ಸೊ ನಾವು ಒಟ್ಟಾರೆಯಾಗಿ ನಾನು ಹೇಳೋದು ಒಂದ, ಮನುಷ್ಯನ ಬದುಕು ಬದಲಾಗಬೇಕಾಗಿತ್ತು ಅಂತ ಅಂದ್ರೆ ಬದುಕುವ ರೀತಿಯನ್ನ ಬದಲಾಯಿಸ್ಕೊಳ್ಬೇಕ್ರಿ ಮೊದಲು. ನಾವು ಬದುಕುವ ರೀತಿಯನ್ನ ಬದಲಾಯಿಸ್ಕೊಂಡಾಗ ಮಾತ್ರ ಏನಾಗತ್ತ, ಸಮಾಜದಲ್ಲಿ ತಾನೇನ್ ಅನ್ಕೊಂಡಿದ್ದಾನೋ, ತಾನೇನ್ ಮಾಡ್ಬೇಕಂತ ಅನ್ಕೊಂಡಿದ್ದಾನೋ ಅದನ್ನ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತ. ಸೊ ಈ ಮೂರು ಲೇಖನಗಳಿಂದ ನಾವು ಕಲಿಯೋದು ಒಂದ, ಹಸಿವು ಅನ್ನೋದೈತಿ ಅಂದ್ರ ಅದನ್ನ ಯಾವ ರೀತಿ ಆ, ದೂರ ಮಾಡ್ಕೋಬೇಕು. ಹಸಿವು ಅನ್ನುವಂಥ ಒಂದು ದೊಡ್ಡ ಪ್ರಾಬ್ಲಮ್ ರೀ ಇದು. ಯಾಕಂದ್ರೆ ನಾವು ಎಲ್ಲರೂ ಇವತ್ತು ಭಾಳ ಆರಾಮದೀವಿಲ್ರಿ. ಹಾಗಿದ್ಮೇಲೆ ನಾವು ಯಾಕೆ ಪ್ರತಿಯೊಂದು ಸಾಧನೆ ಮಾಡಬಹುದು, ಸಾಧನೆ ಮಾಡ್ಬೋದು ರೀ ನಾವೆಲ್ಲಾನು ಕೂಡ. ಆದ್ರೆ ಹಸಿವು ಅನ್ನುವಂಥ ಒಂದು ನೆಪ, ಬಡತನ ಅನ್ನೋ ಒಂದು ನೆಪವನ್ನು ಇಟ್ಟುಕೊಂಡು ದೇಶದಲ್ಲಿ ನಾವು ಕೂಡ ಹಿಂದೆ ಜಗಿತಾ ಇದ್ದೀವಿ. ಸಾಧ್ಯ ಆದ್ರೆ ಹಸಿದವರಿಗೆ ಅನ್ನ ನೀಡೋಣ, ಕಷ್ಟ ಅಂತ ಬಂದವ್ರಿಗೆ ಏನು ಮಾಡೋಣ, ಸಹಾಯ ಮಾಡೋಣ. ಇದ ಇದಿಷ್ಟು ನಾವು ಏನಾದರೂ ಮಾಡ್ತಾ ಹೋದ್ರೆ ಒಂದು ಕ್ಷಣ ಯೋಚನೆ ಮಾಡ್ರಿ, ನೀವು ಕ ಯಾರಾದರೂ ಕಷ್ಟ ಅಂತ ನಿಮ್ಗೆ ಬಂದಾಗ ಅವ್ರಿಗೆ ಸಹಾಯ ಮಾಡಿದ್ರಿ ಅಂತ ಅಂದ್ರೆ ನಿಮಗೆ ಖುಷಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಸಹಾಯ ಮಾಡಿಸ್ಕೊಂಡಂತಹ ವ್ಯಕ್ತಿಯ ಮುಖದ ಮೇಲೆ ಒಂದು ಸರಿ ಆ ನಗುವನ್ನು ನೋಡ್ರಿ. ಅದೆಷ್ಟು ಆ ನೋವನ್ನು ಅನುಭವಿಸಿರುತ್ತೆ, ಎಷ್ಟು ಜೀವನದಲ್ಲಿ ನೊಂದಿರುತ್ತೆ. ಆದರೂ ಕೂಡ ನೀವು ಮಾಡತಕ್ಕಂಥ ಒಂದು ಸಹಾಯದಿಂದ ಆತನ ಬದುಕ ಬದಲಾಗಬಹುದು ರೀ. ಯಾರಿಗೂ ಗೊತ್ತು ರೀ, ಅವ್ನು ಸಾಯೋವರೆಗೂ ನಿಮ್ಮ ಹೆಸರು ಹೇಳ್ಕೊಂಡೇ ಇರಬಹುದಲ್ಲ. ಸೊ ಹೀಗಾಗಿ ಮಾನವೀಯತೆಯಿಂದ ಸಮಾಜದಲ್ಲಿ ಬದುಕಬೇಕು. ಅದೇ ರೀತಿ ಈ ಮೂರು ಲೇಖನಗಳಿಂದ ನಮ್ಗೆ ಒಂದು ತಿಳಿದು ಬರೋದು ಒಂದೇ ರೀ, ಮಾನವೀಯತೆ ಅನ್ನೋದು ಎದ್ದು ಕಾಣಬೇಕು ದೇಶದಲ್ಲಿ. ಹೌದು, ಹಸಿವು ಅನ್ನೋದು ಭಾರತದ ಒಂದು ಭಾಗ ಆಗಿದ್ರೆ ಆ ಹಸಿವನ್ನ ಇಂಗಿಸಿ ಭಾರತವನ್ನ ಏನ್ ಮಾಡ್ಬೇಕು, ವಿಶ್ವಗುರುದತ್ತ ಒಯ್ಬೇಕು. ಭಾರತ ಜಗತ್ತಿಗೆ ವಿಶ್ವ ವಿಶ್ವಕ್ಕೆ ಗುರುವಾಗಿ ಭಾರತ ಮೆರಿಬೇಕು, ಮುಂದುವರಿದ ರಾಷ್ಟ್ರ ಆಗಬೇಕು, ಕನಸಿನ ಭಾರತವನ್ನು ನಾವೆಲ್ಲರೂ ಕೂಡ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಈ ಮೂರು ಲೇಖನದಲ್ಲಿ ಹೇಳ್ಕೊಟ್ಟಾರೆ. ಸೊ ಹಾಗಾಗಿ ನಾ ಇದನ್ನ ಸ್ಪೀಚ್ ಮಾಡಿದಂಗೆ ಆಗಿರ್ಬೋದ್ರಿ ಭಾಳ ನಿಮಗೆ. ಆದ್ರೆ ನಂದು ನಾ ಮಾಡ್ಬೇಕು ಅನ್ಕೊಂಡಿದ್ದೆ ಸ್ಪೀಚ್ ರೀ. ಸೊ ಹಾಗಾಗಿ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿರಿ. ದಯವಿಟ್ಟು ಏನಾದರೂ ತಪ್ಪು ತಡೆ ಅಂತ ಅನ್ನಿಸ್ಕೊಂಡ್ರೆ ಹೊಟ್ಟೆ ಹಾಕೋ.